ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಂಕಷ್ಟದ ಸಮಯದಲ್ಲಿ ನಮ್ಮ ಪ್ರಯತ್ನಗಳೆಲ್ಲ ವಿಫಲವಾದಾಗ ಏನು ಮಾಡಬೇಕು?
ಸಂಕಷ್ಟದ ಸಮಯದಲ್ಲಿ ಒಂದೊಂದು ಸಲ ನಮ್ಮ ಎಲ್ಲ ಪ್ರಯತ್ನಗಳು ವಿಫಲ ಆಗಿಬಿಡುತ್ತೆ. ಆವಾಗ ಮನುಷ್ಯ ತುಂಬ ಜಿಗುಪ್ಸೆಗೊಳಗಾಗ್ತಾನೆ ಅಥವಾ ಟೆನ್ಷನ್ಗೊಳಗಾಗ್ತಾನೆ. ಅವನು ದೇವರ ಮೇಲೆ ನಂಬಿಕೆನೇ ಕಳ್ಕೊಂಡ್ಬಿಡ್ತಾನೆ. ಅಯ್ಯೋ, ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟೆ, ಆದರೆ ಎಲ್ಲವೂ ವಿಫಲವಾಗಿ ಹೋಯ್ತಲ್ಲ, ಯಾವುದೂ ಸಾರ್ಥಕ ಆಗಲಿಲ್ವಲ್ಲ ಅಂತ ಹೇಳಿ ಖಿನ್ನತೆಗೊಳಗಾಗ್ತಾನೆ. ಕೆಲವರು ಆತ್ಮಹತ್ಯೆ ಕೂಡ ಮಾಡ್ಕೊಳ್ತಾರೆ. ಯಾಕೆ ಅಂತಂದರೆ ಯಾವುದೋ ಒಂದು ನಿರ್ದಿಷ್ಟ ಕೆಲಸ ಆಗಿಲ್ಲ ಅಂದ್ರೂ ಕೂಡ ತುಂಬ ಜಿಗುಪ್ಸೆಗೊಳಗಾಗ್ತಾನೆ. ಅಥವಾ ಏನನ್ನಾದರೂ ಕಳ್ಕೊಂಡಾಗ ಅವಾಗಲೂ ಕೂಡ ಅವನು ಬಹಳ ದುಃಖಕ್ಕೆ ಒಳಗಾಗ್ತಾನೆ. ಅವನಿಗೆ ತಾಳ್ಮೆನೇ ಕಳ್ಕೊಂಡು ಬಿಡ್ತಾನೆ. ಇನ್ನೆಷ್ಟು ತಾಳೋದು, ಇನ್ನೆಷ್ಟು ತಾಳೋದು, ಎಲ್ಲವೂ ಮೀರಿ ಹೋಗಿದೆ, ನನ್ನ ಪ್ರಯತ್ನವೆಲ್ಲವೂ ಮೀರಿ ಹೋಗಿದೆ ಅಂತ ಹೇಳಿ ಸಹನೆಯನ್ನು ಕಳ್ಕೊಳ್ತಾನೆ. ಅದಕ್ಕೆ ಭಗವದ್ಗೀತೆಯಲ್ಲಿ ಒಂದು ವಚನ ಇದೆ, ಒಂದು ವಾಕ್ಯದಲ್ಲಿ, ಒಂದು ಶ್ಲೋಕದಲ್ಲಿ ಹೇಳುತ್ತೆ, ಹೇ ಮನುಷ್ಯ, ನೀನು ಯಾಕಪ್ಪ ರೋಧಿಸ್ತೀಯ? ನೀನು ಯಾಕೆ ದುಃಖ ಪಡ್ತೀಯ? ನೀನು ಯಾಕೆ ನಾನು ಕಳ್ಕೊಂಡೆ, ನಾನು ಕಳ್ಕೊಂಡೆ ಅಂತ ಹೇಳಿ ಮೈ ಪರ್ಚ್ಕೊಳ್ತೀಯ? ನೀನು ಈ ಭೂಮಿಗೆ ಬರುವಾಗ ತಂದಿದ್ದಾದರೂ ಏನು? ಏನೂ ನೀನು ತಂದಲಿಲ್ಲ, ಎಲ್ಲವೂ ಇಲ್ಲೇ ಇದ್ದಿದ್ದು. ನೀನು ಬರುವುದಕ್ಕೆ ಮುಂಚೆ ಇವಾಗ ನೀನು ಏನು ತವಕ ಪಡ್ತಾ ಇದೆಯೋ ಅದು ನನಗಾಗಲಿಲ್ಲ ಅಂತ, ಅದೆಲ್ಲವೂ ಕೂಡ ಮೊದಲೇ ಇತ್ತು. ನೀನು ಬರುವಾಗಲೂ ಕೂಡ ಏನೂ ತರಲಿಲ್ಲ, ನೀನು ಇರುವಾಗಲೂ ಕೂಡ ಏನೂ ಮಾಡಲಿಲ್ಲ, ಎಲ್ಲವೂ ಕೂಡ ನಿನಗೋಸ್ಕರನೇ ಆಗ್ತಾ ಇದ್ದೇನೆ ಅಂತ ತಿಳ್ಕೊ. ಆಗುವುದೆಲ್ಲ ನಿನ್ನ ಒಳ್ಳೆಯದಕ್ಕೆ, ಆಗಿರುವುದು ನಿನ್ನ ಒಳ್ಳೆಯದಕ್ಕೆ, ಆಗಲಿರುವುದೂ ಕೂಡ ನಿನ್ನ ಒಳ್ಳೆಯದಕ್ಕೆ ಅಂತ ತಿಳ್ಕೊ. ಎಲ್ಲವೂ ಕೂಡ ನಿನಗಾಗಿ ಈ ಪಾತ್ರ, ದೇವರು ಒಂದು ಪಾತ್ರವನ್ನು ನಿನ್ನ ಕೈಲಿ ಮಾಡಿಸ್ತಾ ಇದ್ದಾನೆ. ನೀನು ಬರೀ ಪಾತ್ರಧಾರಿ ಅಷ್ಟೇ. ಈಗಾಗಲೇ ಏನಾಗಿದೆ ಅದು ನಿನಗೋಸ್ಕರನೇ ಆಗಿದೆ. ಈಗೇನು ಆಗ್ತಾ ಇದೆ ಅದು ನಿನಗೋಸ್ಕರನೇ ಆಗ್ತಾ ಇದೆ. ಮುಂದೆ ಏನು ಆಗುವುದಿದೆ ಅದು ಕೂಡ ನಿನಗೋಸ್ಕರ ಆಗ್ತಾ ಐತೆ. ದುಃಖಿಸ್ಬೇಡ, ಸಮಾಧಾನವಾಗಿರು, ಎಲ್ಲ ದೇವರ ಮೇಲೆ ಭಾರ ಹಾಕ್ಕೊಂಡು ಸಮಾಧಾನವಾಗಿರು ಅಂಥೇಳಿ ಭಗವದ್ಗೀತೆ ಹೇಳ್ತದೆ. ಆದರೆ ಮನುಷ್ಯನಿಗೆ ತಾಳ್ಮೆ ಅನ್ನೋದು ಇರುವುದಿಲ್ಲ. ಆ ಒಂದು ವಿಚಾರದಲ್ಲಿ ಅವನಿಗೆ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿರ್ತಾನೆ. ಅವನಿಗೆ ದೂರದೃಷ್ಟಿಯ ವಿಚಾರ, ದೇವರ ಮೇಲೆ ನಂಬಿಕೆ ಇವ್ಯಾವೂ ಇರುವುದಿಲ್ಲ. ಹೀಗಾಗಿ ಅವನು ಬಹಳ ದುಃಖವನ್ನು ಅನುಭವಿಸ್ತಾನೆ. ನಮ್ಮ ಹಳ್ಳಿಗಳಲ್ಲಿ ಹೇಳ್ತಾರೆ, ಕಷ್ಟ ಬಂದವರಿಗೆ ಒಂದು ಸಮಾಧಾನ ಹೇಳಕ್ಕೆ ಹೋಗ್ತಾರಲ್ಲ, ಅವ್ರು ಹೇಳ್ತಾರೆ, ಹೇ ಸುಮ್ಮನಿರಯ್ಯ, ಆಯಿತು, ಏನು ಮಾಡೋಕ್ಕಾಗುತ್ತೆ, ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ? ಮನುಷ್ಯ ಅಂತ ಹುಟ್ಟಿದ ಮೇಲೆ ಇವೆಲ್ಲವೂ ಕೂಡ ಇದ್ದದ್ದೇ, ಅದಕ್ಕೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂತೀಯ ಅಂತ ಹೇಳಿ ಹಳ್ಳಿಗಾಡಲ್ಲಿ ಬಹಳ ಸೂಕ್ಷ್ಮವಾಗಿ ಹೇಳ್ತಾರೆ ಇಂಥ ವಿಚಾರ. ಆದರೆ ದೇವರು ಪ್ರತಿಯೊಬ್ಬನಿಗೂ ಕೂಡ ಒಂದು ಪರೀಕ್ಷೆ ಅಂತ ಇಟ್ಟಿರ್ತಾನೆ. ನಮ್ಮ ಜೀವನವೇ ಒಂದು ಪರೀಕ್ಷೆ, ನಮ್ಮ ಜೀವನವೇ ಒಂದು ಪರೀಕ್ಷೆ. ಆ ಪರೀಕ್ಷೆಯಲ್ಲಿ ಪರಮಾತ್ಮ ಶಿವ, ನಿರಾಕಾರ ಶಿವ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಕೊಡ್ತಾನೆ. ನಮ್ಮ ವಚನಕಾರರು ಹೇಳ್ತಾರೆ, ತನುವನ ಅಲ್ಲಾಡಿಸಿ ನೋಡುವ, ಮನವ ಅಲ್ಲಾಡಿಸಿ ನೋಡುವ, ಧನವ ಅಲ್ಲಾಡಿಸಿ ನೋಡುವ. ಅಂದರೆ ತನುವನ್ನು ಅಲ್ಲಾಡಿಸಿ ನೋಡುವ ಅಂತಂದರೆ ಈ ಶರೀರಕ್ಕೆ ಅನೇಕ ಕಾಯಿಲೆಗಳನ್ನು ಕೊಡ್ತಾನೆ, ಅನೇಕ ವ್ಯಾಧಿಗಳನ್ನು ಕೊಡ್ತಾನೆ, ಪ್ರಾಣಹಾನಿಗಳನ್ನು ಸಹ ನಮ್ಮ ಕುಟುಂಬದಲ್ಲಿ ಉಂಟು ಮಾಡ್ತಾನೆ, ಮನಸ್ಸನ್ನು ಕೆಡಿಸ್ತಾನೆ. ಕೆಲವರು ಎಷ್ಟೋ ಸಲ ಮನಸ್ಸನ್ನು ಕೆಡಿಸಿಕೊಂಡು ಮನೆ ಬಿಟ್ಟು ಹೋಗಿದ್ದಾರೆ, ಮನಸ್ಸನ್ನು ಕೆಡಿಸಿಕೊಂಡು ಅನಾಹುತಗಳನ್ನು ಮಾಡಿಕೊಂಡಿದ್ದಾನೆ. ಮನವನ್ನು ಅಲ್ಲಾಡಿಸಿ ನೋಡುವ, ತನುವನ್ನು ಅಲ್ಲಾಡಿಸಿ ನೋಡುವ, ಧನವನ್ನು ಅಲ್ಲಾಡಿಸಿ ನೋಡುವ. ಧನ ಅಂತಂದರೆ ನಮಗೆ ಕೊಟ್ಟಂಥ ಐಶ್ವರ್ಯ, ನಮಗೆ ಕೊಟ್ಟಂಥ ಹಣ, ಆಸ್ತಿ, ದ್ರವ್ಯಗಳು ಇವೆಲ್ಲವನ್ನು ಕೂಡ ಒಂದು ಸಲ ಅವನು ನಾಶ ಮಾಡಿ ನೋಡ್ತಾನೆ. ಇವೆಲ್ಲ ಮಾಡಿದಾಗ ಮನುಷ್ಯ ನಿಧಾನವಾಗಿ ಸಮಾಧಾನವಾಗಿ, ಕೊಟ್ಟೋನು ನೀನೇ ಅಪ್ಪ ಶಿವ, ನಿರಾಕಾರ ಶಿವ, ತಗೊಂಡೋನು ನೀನೇ, ನಾನು ಏನೂ ತಂದಿರಲಿಲ್ಲ, ಕೊಟ್ಟಾಗೂ ಅನುಭವಿಸ್ದೆ, ಕೊಡದಿದ್ದಾಗಲೂ ಕೂಡ ನಾನು ಸಮಾಧಾನವಾಗಿರ್ತೀನಿ ಅಂತ ಹೇಳಿ ಅವನು ಏನೂ ಕಳ್ಕೊಂಡೇ ಇಲ್ವೇನೋ ಅನ್ನುವ ರೀತಿಯಲ್ಲಿರಬೇಕು. ಬಂಧು ಬಳಗ ನಷ್ಟ ಆಗ್ಬೋದು, ಪ್ರಾಣ ಹಾನಿಗಳಾಗ್ಬೋದು, ನಾವು ದುಡ್ದಂತಹ ಆಸ್ತಿ, ಹಣ, ಸಂಪತ್ತು, ದ್ರವ್ಯ, ಧನ ಎಲ್ಲವೂ ಕೂಡ ನಾಶ ಆದ್ರೂ ಕೂಡ ಅವನು ಹೆಂಗೆ ಸಮಾಧಾನಿಯಾಗಿರಬೇಕು ಅಂತಂದರೆ, ನೋಡಪ್ಪ ನಾನೇನು ಬರುವಾಗ ತರಲಿಲ್ಲ, ಅವನು ನಿರಾಕಾರ ಪರಮಾತ್ಮ ಶಿವ ಕೊಟ್ಟಿದ್ದ, ಕೊಟ್ಟಷ್ಟು ದಿನ ನಾನು ಅನುಭವಿಸ್ದೆ, ಈಗ ಕಿತ್ಕೊಂಡಿದ್ದಾನೆ, ಇದನ್ನು ಕೂಡ ಅವನ ಒಂದು ಆಶೀರ್ವಾದ ಅಂತ ತಿಳ್ಕೊಂಡು ಇದನ್ನು ಕೂಡ ನಾನು ಸಂತೋಷದಿಂದ ಅನುಭವಿಸ್ತೀನಿ ಅನ್ನುವಂತಹ ಸಮಾಧಾನ ಇರ್ತದಲ್ಲ, ಅಂಥವನನ್ನು ಮತ್ತೆ ಪರಮಾತ್ಮ ನಿರಾಕಾರ ಶಿವ ಕೈ ಹಿಡಿದು ಮೇಲೆ ಎತ್ಕೊಳ್ತಾನಂತೆ. ಹೇ, ಗೆದ್ದಿದ್ಯಾ ನೀನು, ಪರೀಕ್ಷೆಯಲ್ಲಿ ಪಾಸಾಗಿದ್ದೀಯಾ, ನೀನು ಸಮಚಿತ್ತದಿಂದ ಇದ್ದೀಯಾ, ನೀನು ಇದ್ದಾಗ ಇದೆ ಅಂತ ಬೀಗಲಿಲ್ಲ, ಇಲ್ಲದಾಗ ಇಲ್ಲ ಅಂತ ಕುಗ್ಗಲಿಲ್ಲ, ಹೀಗಾಗಿ ನಿನ್ನ ಈ ಸಮಚಿತ್ತತೆಯಲ್ಲಿ ನೀನು ಗೆದ್ದಿದ್ಯಾ ಅಂತ ಹೇಳಿ ಆ ನಿರಾಕಾರ ಪರಮಾತ್ಮ ಶಿವ ಅಂಥವ್ರನ್ನು ಕೈ ಹಿಡಿದು ಮೇಲೆ ಎತ್ಕೊಳ್ತಾನೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಇಲ್ಲೇ ಸುಖವನ್ನು ಬಯಸ್ತಾರೆ, ಈ ಭೂಮಿಯ ಮೇಲೇ ಸುಖವನ್ನು ಬಯಸ್ತಾರೆ. ಯಾಕೆ ಅಂತಂದರೆ ಅವರಿಗೆ ಪರಲೋಕದ ಮೇಲೆ ನಂಬಿಕೆ ಇಲ್ಲ.
ಇದೇ ಈ ಪ್ರಪಂಚನೇ ನಿಜವಾದಂತಹ ಶಾಶ್ವತವಾದಂತಹ ಮನೆ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಆದರೆ ನಮ್ಮ ನಿಜವಾದ ಮನೆ ಆ ಪರಲೋಕದಲ್ಲಿದೆ, ಆ ಸ್ವರ್ಗಲೋಕ, ಆ ಪರಂಧಾಮ ಅಂತ ಹೇಳ್ಬಿಟ್ಟು ಇವ್ರಿಗೆ ಗೊತ್ತಿಲ್ಲ. ಹೀಗಾಗಿ ಅವರು ಈ ಭೂಮಿಯ ಮೇಲೇ ಸುಖವನ್ನು ಅನುಭವಿಸೋದಕ್ಕೆ ನೋಡ್ತಾರೆ, ಅವರಿಗೆ ದುಃಖ ಆಗುತ್ತೆ. ಯಾರು ಇಲ್ಲಿ ನನಗೆ ಬೇಕಾಗಿಲ್ಲಪ್ಪ ಸುಖ, ನನಗೆ ಪರಲೋಕದ ಸುಖ ಬೇಕು, ನನ್ನ ಸ್ವಂತ ಲೋಕದ ಸುಖ ಬೇಕು, ನನಗೆ ಸ್ವರ್ಗಲೋಕದ ಸುಖ ಬೇಕು, ನಾನು ನನ್ನ ಸ್ವಂತ ಮನೆಗೆ ಹೋಗಬೇಕು ಅಂತ ಯಾರು ತಿಳ್ಕೊಳ್ತಾರೋ ಅವರಿಗೆ ಈ ಇಹಲೋಕದ ಸುಖಗಳು ಅವರಿಗೆ ಟೇಸ್ಟೇ ಸಿಕ್ಕೋದಿಲ್ಲ, ಟೇಸ್ಟೇ ಆಗೋದಿಲ್ಲ, ನಿರ್ಲಿಪ್ತವಾಗಿರ್ತಾರೆ. ಹೀಗಾಗಿ ನಾವು ಅಂದ್ಕೊಳ್ಬೇಕು, ನನಗೆ ಇಲ್ಲಿ ಯಾವ ಸುಖನೂ ಬೇಡ, ನನಗೆ ಪರಲೋಕದ ಸುಖ ಬೇಕು, ನನಗೆ ಶಿವಲೋಕದ ಸುಖ ಬೇಕು. ಇಲ್ಲಿ ಸುಖ ಪಟ್ಟು ನಾನು ಏನಪ್ಪ ಮಾಡಲಿ, ಎಷ್ಟು ದಿನ ಇರ್ತೀನಿ? ನನಗೆ ಬೇಕಾದಷ್ಟು ಹಣ ಕೊಡ್ತಾರೆ, ಇಟ್ಕೊಂಡು ನಾನು ಎಷ್ಟು ದಿನ ಇರ್ತೀನಿ? ನನ್ನ ಹೆಸರಿಗೆ ಬೇಕಾದಷ್ಟು ಹಣ ಆಸ್ತಿ ಇದೆ, ಇಟ್ಕೊಂಡು ಎಷ್ಟು ದಿನ ಇರ್ತೀನಿ? ನನ್ನ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದೆ, ಎಷ್ಟು ದಿನ ಇರ್ತೀನಿ ಅದನ್ನು ಅನುಭವಿಸೋದಕ್ಕೆ? ಬೇಕಾದಷ್ಟು ಬಾಡಿಗೆ ಬರ್ತದೆ, ಎಷ್ಟು ದಿನ ಇರ್ತೀನಿ ಅದನ್ನು ತಿನ್ನಲಿಕ್ಕೆ? ಆದ್ದರಿಂದ ಇವ್ಯಾವು ಶಾಶ್ವತ ಅಲ್ಲ. ಆ ಪರಲೋಕದ ಆ ಸುಖ ಇದೆಯಲ್ಲ, ಅದು ನನಗೆ ಬೇಕು, ನನ್ನ ಸ್ವಂತ ಮನೆಯ ಸುಖ ನನಗೆ ಬೇಕು ಅನ್ನುವಂತಹ ಹಂಬಲ ನಮಗಿರಬೇಕು. ಆವಾಗ ನಮಗೆ ಸಹನೆ ಸಿಗುತ್ತೆ. ನೋಡಿ, ಸಹನೆ, ಈ ಸಹನಾಶೀಲತೆ ಅಂತಕ್ಕಂಥದ್ದನ್ನು ಕೂಡ ಮನುಷ್ಯನ ಅತ್ಯಂತ ಒಂದು ದೊಡ್ಡ ಗುಣ, ಒಂದು ಅರ್ಹತೆ. ಸಹನಶೀಲತೆ ಅಂತಕ್ಕಂಥದ್ದು ಒಂದು ಅರ್ಹತೆ. ಯಾರು ಯಾವಾಗಲೂ ಸಮಚಿತ್ತವಾಗಿ ಸಹನಶೀಲರಾಗಿರ್ತಾರೆ ಅವರು ಯಾವಾಗಲೂ ಸದಾ ಸುಖಿಗಳಾಗಿರ್ತಾರೆ, ಸದಾ ಸುಖಿಗಳಾಗಿರ್ತಾರೆ. ನಮಗೆ ಎಲ್ಲವೂ ವಿಫಲ ಆಗುತ್ತೆ ಅಂತ ಇಟ್ಕೊಳ್ಳಿ, ನಾವು ಮಾಡಿದ ಪ್ರಯತ್ನಗಳು ಅವು ಇವು ಏನೋ ಒಂದು ಕೆಲಸ ಮಾಡೋಕ್ಕೆ ಹೋದಾಗ ಎಲ್ಲ ನಮಗೆ ತಲೆ ಕೆಟ್ಟೋಗ್ಬಿಡ್ತದೆ, ನಮಗೆ ಒಂದು ರೀತಿ ಏನು ಮಾಡಬೇಕಂತ ತೋಚೋಕ್ಕಾಗಲ್ಲ, ತೋಚೋದೇ ಇಲ್ಲ ಅಂತ ಇಟ್ಕೊಳ್ಳಿ. ಆವಾಗ ನಾವು ಸಮಾಧಾನವಾಗಿ ಸುಮ್ಮನೆ ಇದ್ಬಿಡ್ಬೇಕು. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಎಲ್ಲವೂ ವಿಫಲವಾದಾಗ ತಾಳ್ಮೆ ಸಫಲವಾಗುತ್ತದೆ. ನೋಡಿ, ಎಲ್ಲವೂ ವಿಫಲವಾದಾಗ ತಾಳ್ಮೆ ಸಫಲವಾಗುತ್ತದೆ. ನಾವು ಹಿಂದೆ ಮಾಡಿದ್ದೂ ಕೂಡ ಅದು ನಮಗೋಸ್ಕರನೇ, ಈಗ ನಡೀತಾ ಇರೋದು ನಮಗೋಸ್ಕರನೇ, ಮುಂದೆ ನಡೆಯೋದು ನಮಗೋಸ್ಕರ ಅಂತ ಹೇಳಿ ಏನು ಭಗವದ್ಗೀತೆಯಲ್ಲಿ ಹೇಳ್ತಾ ಇದೆಯಲ್ಲ, ಅದಕ್ಕೆ ನಾವು ಬದ್ಧರಾಗಿದ್ದು ಬಿಟ್ಟರೆ ನಮ್ಮ ಶರಣರು ಹೇಳ್ದಂಗೆ ಎಲ್ಲವನ್ನೂ ಒಂದು ಸಲ ಕೊಟ್ಟು ನೋಡ್ತಾನೆ, ಒಂದು ಸಲ ವಾಪಸ್ ತಗೊಂಡು ನೋಡ್ತಾನೆ, ಪರಿಪರಿಯಾದ ಪರೀಕ್ಷೆಗಳನ್ನು ಕೊಟ್ಟು ನೋಡ್ತಾನೆ. ಆವಾಗ ಶಿವಧ್ಯಾನದಲ್ಲಿ ಶಿವನ ಮೇಲೆ ನಂಬಿಕೆ ಇಡುತ್ತಾ, ಕೊಟ್ಟೋನು ನೀನಪ್ಪ, ತಗೊಂಡೋನು ನೀನೇ, ಕೊಡುವಾಗ ನನಗೇನು ಹೇಳಿಕೊಡಲಿಲ್ಲ, ತಗೊಳ್ಳುವಾಗಲೂ ನನಗೆ ಹೇಳಿ ತಗೊಂಡಿಲ್ಲ, ಎಲ್ಲವೂ ನಿನ್ನ ಲೀಲೆ ಅಂತ ಹೇಳಿ ಯಾರು ಆ ದೇವರ ಮೇಲೆ ಅಪ್ರತಿಮವಾದಂಥ ನಂಬಿಕೆ ಇಟ್ಕೊಂಡಿರ್ತಾರೋ ಅವರಿಗೆ ಯಾವುದು ಕೂಡ ಬಾಧಿಸುವುದಿಲ್ಲ. ಅವರು ಎಂತಹ ಸಂಕಷ್ಟದಲ್ಲೂ ಸಹ ತಾಳ್ಮೆಯನ್ನು ಕೆಡಿಸಿಕೊಳ್ಳದೆ ಸಮಾಧಾನವಾಗಿರ್ತಾರೆ.
ಶಿವ ಸಾಮೀಪ್ಯ ಹೋಗಲು ಏನು ಮಾಡಬೇಕು?
ನಾವು ಶಿವ ಸಾಮೀಪ್ಯ ಹೋಗೋದಿಕ್ಕೆ, ಶಿವನ ಹತ್ತಿರ ಹೋಗೋದಿಕ್ಕೆ, ಶಿವನ ಅನುಭವವನ್ನು ಪಡ್ಕೊಳ್ಳಿಕ್ಕೆ ಎಲ್ಲರಿಗೂ ಕೂಡ ಹಕ್ಕಿದೆ. ಅದು ನಮ್ಮ ಜನ್ಮಸಿದ್ಧ ಹಕ್ಕು. ನಾವು ಈ ಭೂಮಿ ಮೇಲೆ ಬಂದಿದ್ದೇ ಅಂತಹ ಒಂದು ಹಕ್ಕನ್ನು ನಮ್ಮದಾಗಿ ಮಾಡಿಕೊಳ್ಳಿಕ್ಕೆ. ಮಾನವ ಜನ್ಮಕ್ಕೆ ಬಂದಿದ್ದೇ ನಾವು ಶಿವ ಸಾನ್ನಿಧ್ಯವನ್ನು, ನಾವು ಶಿವನ ಸಾಮೀಪ್ಯವನ್ನು ನಾವು ಪಡ್ಕೊಳ್ಳಿಕ್ಕೆ ನಾವು ಈ ಭೂಮಿಗೆ ಬಂದಿರುವಂಥದ್ದು. ಮಾನವ ಜನ್ಮಕ್ಕೆ ಮಾತ್ರ ಸಾಧ್ಯ ಇದು, ಈ ಶಿವ ಸಾಮೀಪ್ಯವನ್ನು ಪಡ್ಕೊಳ್ಳಿಕ್ಕೆ, ಶಿವ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಿಕ್ಕೆ ಇರ್ತಕ್ಕಂಥ ಅವಕಾಶ ಅಂತಂತಂದರೆ ಈ ಮನುಷ್ಯ ಪ್ರಾಣಿಗೆ ಮಾತ್ರ. ಯಾಕೆ ಅಂತಂದರೆ ಮನುಷ್ಯನಿಗೆ ಆರನೇ ಅರಿವು ಅಂತಕ್ಕಂಥ ಒಂದು ವಿಶೇಷವಾದಂತಹ ಅರಿವನ್ನು ಪರಮಾತ್ಮ ಶಿವ ಕೊಟ್ಟಿದ್ದಾನೆ. ಕೆಲವರಿಗೆ ನೋಡಿ ಒಂದೇ ಒಂದು ಅರಿವು ಕೊಟ್ಟಿದ್ದಾನೆ. ಕೆಲವು ಈ ಕ್ರಿಮಿಕೀಟ ಅವುಗಳಿಗೆಲ್ಲವೂ ಕೂಡ ಒಂದೇ ಒಂದು ಅರಿವು ಕೊಟ್ಟಿದ್ದಾನೆ. ಒಂದೇ ಒಂದು ಅರಿವು ಅಂತಂತಂದರೆ ಅದು ಸಸ್ಯಗಳಿಗೆ ಒಂದೇ ಒಂದು ಅರಿವು ಕೊಟ್ಟಿದ್ದಾನೆ. ಇನ್ನು ಕ್ರಿಮಿಕೀಟಗಳಿಗೆ ಎರಡು ಅರಿವನ್ನು ಕೊಟ್ಟಿದ್ದಾನೆ. ಈ ಪತಂಗಗಳಿಗೆ ಮೂರು ಅರಿವನ್ನು ಕೊಟ್ಟಿದ್ದಾನೆ. ಈ ಉರಗ, ಈ ಹಾವಿಗೆ 4 ಅರಿವನ್ನು ಕೊಟ್ಟಿದ್ದಾನೆ. ಪ್ರಾಣಿಗಳಿಗೆ 5 ಅರಿವನ್ನು ಕೊಟ್ಟಿದ್ದಾನೆ. ಮನುಷ್ಯನಿಗೆ ಮಾತ್ರ 6 ಅರಿವನ್ನು ಕೊಟ್ಟಿದ್ದಾನೆ. ಅಂದರೆ ಸಿಕ್ಸ್ ಸೆನ್ಸ್. ಆ ಸಿಕ್ಸ್ ಸೆನ್ಸು ಏನು ಕೊಟ್ಟವನೇ ಅಂತಂತಂದರೆ ದೇವರ ಸಾಮೀಪ್ಯವನ್ನು ಹರಿಲಿಕ್ಕೆ, ದೇವರ ಒಂದು ದರ್ಶನವನ್ನು ಮಾಡಲಿಕ್ಕೆ, ಅವನು ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ, ಶಿವಾನುಭವವನ್ನು ಪಡ್ಕೊಳ್ಳಿಕ್ಕೆ ಅಂಥೇಳಿ ಸಿಕ್ಸ್ ಸೆನ್ಸು ಕೊಟ್ಟಿದ್ದಾನೆ. ಆದ್ದರಿಂದ ಅದು ನಮ್ಮೆಲ್ಲರ ಏಕೈಕ ಉದ್ದೇಶ ಆಗಬೇಕು. ಮೊದಲು ನಾವು ಪರಮಾತ್ಮ ನಿರಾಕಾರ ಶಿವ ಒಬ್ಬನೇ ಇದ್ದಾನೆ ಅನ್ನುವಂಥದ್ದನ್ನು ನಾವು ನಂಬಬೇಕು. ಒಬ್ಬನೇ ಇದ್ದಾನೆ, ನಿರಾಕಾರ ಪರಮಾತ್ಮ ಶಿವ ಒಬ್ಬನೇ ಇದ್ದಾನೆ, ಅವನೊಬ್ಬನೇ ಏಕೈಕ, ಅವನಿಗೆ ಬಿಟ್ಟು ಇನ್ನೊಬ್ಬ ದೇವರುಗಳು ಇಲ್ಲ ಅನ್ನುವಂಥದ್ದು ಮೊದಲು ನಮಗೆ ಕನ್ಫರ್ಮೇಷನ್ ಆಗಬೇಕು. ನಮ್ಮ ಮನಸ್ಸಿಗೆ, ಬುದ್ಧಿಗೆ, ನಮ್ಮ ಚಿತ್ತಕ್ಕೆ, ನಮ್ಮ ಭಾವಕ್ಕೆ ಎಲ್ಲವಕ್ಕೂ ಕೂಡ ಅಚ್ಚೊತ್ತಿದಂತೆ ಪರಮಾತ್ಮ ನಿರಾಕಾರ ಶಿವ ಒಬ್ಬನೇ, ಅವನಿಗೆ ಸರಿಸಮಾನವಾದ ದೇವರುಗಳಿಲ್ಲ, ಅವನಿಗೆ ಸರಿಸಮಾನವಾದ ದೇವರುಗಳ ಯಾವ ಒಂದು ಮಟ್ಟದಲ್ಲೂ ಕೂಡ ಇಲ್ಲ. ಅವನು ಯಾರ ಸಂತಾನವೂ ಅಲ್ಲ, ಅವನಿಗೆ ಯಾವ ಸಂತಾನವೂ ಇಲ್ಲ. ಅವನು ಹುಟ್ಟಿಲ್ಲದವನು, ಅವನು ಸಾವಿಲ್ಲದವನು, ಅವನೊಬ್ಬನೇ ಏಕೈಕ, ಅವನು ಸತ್ಯ ನಿತ್ಯ ನಿರಂತರ, ಅವನೊಬ್ಬ ಶಾಶ್ವತ, ಅವನು ಈ ಜಗತ್ತನ್ನು ಸೃಷ್ಟಿಸಿದಂತಹ ಸೃಷ್ಟಿಕರ್ತ, ಅವನು ಈ ಜಗತ್ತಿನ ಒಡೆಯ, ಇವನು ಸೃಷ್ಟಿಯ ಒಡೆಯ, ಈ ಸಮಷ್ಟಿಯ ಒಡೆಯ, ಈ ಜಗತ್ತಿನಲ್ಲಿರುವುದೆಲ್ಲವೂ ಅವನ ಸೊತ್ತು ಅನ್ನುವಂತಹ ಒಂದು ನಂಬಿಕೆ ಮೊದಲು ನಮಗಿರಬೇಕು. ಆಮೇಲೆ ದೇವರ ಭಯ ಇರಬೇಕು ನಮಗೆ. ಒಬ್ಬ ದೇವರು ಅಂತಕ್ಕಂಥವನು ಇದ್ದಾನೆ, ಸಕಲವನ್ನು ಗಮನಿಸ್ತಾ ಇದ್ದಾನೆ, ಸರಿ ಎಲ್ಲವನ್ನು ಕೂಡ ನೋಡ್ತಾ ಇದ್ದಾನೆ. ಅವನಿಗೆ ಮರೆಮಾಚಿ ನಾವು ಏನೂ ಮಾಡಲಿಕ್ಕಾಗೋದಿಲ್ಲ. ನಾವು ಮಾಡೋದಷ್ಟೇ ಅಲ್ಲ, ನಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದನ್ನು ಕೂಡ ರೆಕಾರ್ಡ್ ಆಗುತ್ತೆ ಅಂತ ಹೇಳಿಬಿಟ್ಟು ನಮಗೆ ದೇವರ ಮೇಲೆ ಭಯ ಇರಬೇಕು. ನಮ್ಮ ಮೂರು ಶರೀರಗಳಿದ್ದಾವೆ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಅಂತ. ಆ ಮೂರು ಶರೀರದಲ್ಲೂ ಕೂಡ ದೇವರು ರೆಕಾರ್ಡಿಂಗ್ ಇಟ್ಟಿದ್ದಾನೆ. ನಾವು ಅಂದ್ಕೊಂಡಿದ್ದು, ಮಾಡಿದ್ದು, ನಾವು ಎಲ್ಲವೂ ಕೂಡ ಆ ಶರೀರದಲ್ಲಿ ರೆಕಾರ್ಡ್ ಆಗುತ್ತೆ ಅನ್ನೋದನ್ನು ಮೊದಲು ನಾವು ತಿಳ್ಕೊಳ್ಬೇಕು. ಕೆಲವರು ಹೇಳ್ತಾರೆ ಗೋಡೆಗೆ ಕಿವಿ ಇದೆ ಮೆತ್ತಗೆ ಮಾತಾಡೋ ಅಂತ. ಗೋಡೆ ಕಿವಿ ಇರೋದಲ್ಲ, ಈ ಶರೀರಕ್ಕೆ ಕಿವಿ ಇರೋದಲ್ಲ, ನರನಾಡೆ ಅಂಗಾಂಗಗಳನ್ನು ಕೂಡ ಪರಮಾತ್ಮ ನಿರಾಕಾರ ಶಿವ DNA ಅನ್ನುವಂತಹ ಒಂದು ಯಂತ್ರವನ್ನು ಇಟ್ಟಿದ್ದಾನೆ. ಅದು ಎಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ. ಆದ್ದರಿಂದ ದೇವರ ಭಯ ನಮಗೆ ಎಲ್ಲರಿಗೂ ಇರಬೇಕು. ಇಲ್ಲ ಅಂತಂದರೆ ಶಿವನ ಸಾಮೀಪ್ಯ ನಮಗೆ ಮಾಡಿಕೊಳ್ಳಿಕ್ಕೆ ಆಗೋದೇ ಇಲ್ಲ. ಆಮೇಲೆ ಎಲ್ಲವುದಕ್ಕೂ ದೇವರೇ ಕಾರಣ ಅನ್ನುವಂತಹ ಬಲವಾದಂಥ ನಂಬಿಕೆ ನಮಗಿರಬೇಕು. ಎಂಥ ಹೇಗೆ ಅಂತಂತಂದರೆ, ಹಿಂದೆ ಆಗಿರೋದು, ಇವಾಗ ಆಗ್ತಾ ಇರೋದು, ಮುಂದೆ ಆಗುವಂಥದ್ದು ಎಲ್ಲವುದಕ್ಕೂ ಕೂಡ ದೇವರೇ ಕಾರಣ. ಈ ಜಗತ್ತೇ ಒಂದು ನಾಟಕ ರಂಗ, ನಾವೆಲ್ಲರೂ ಪಾತ್ರಧಾರಿಗಳು. ನಮಗೆ ಬಂದಿರತಕ್ಕ, ನಮ್ಮ ಪಾಲಿಗೆ ಬರುವಂತಹ ಕರ್ತವ್ಯಗಳನ್ನು ನಾವು ಸತ್ಯಶುದ್ಧವಾಗಿ ನಿಷ್ಠೆಯಿಂದ ಇದು ದೇವರು ಕೊಟ್ಟಂತಹ ಪಾತ್ರ ಅಂತ ತಿಳ್ಕೊಂಡು ನಾವು ಅದನ್ನು ಅಭಿನಯಿಸಬೇಕೇ ಹೊರತು ನಾವು ಅದಕ್ಕೆ ವ್ಯತಿರಿಕ್ತವಾಗಿ ಮಾಡೋಂಗೆ ಇಲ್ಲ. ಅದಕ್ಕೆ ಎಲ್ಲವುದಕ್ಕೂ ದೇವರೇ ಕಾರಣ, ದೇವರೇ ಕಾರಣ, ದೇವರೇ ಕಾರಣ ಅಂತ ನಾವು ಬಲವಾಗಿ ದೇವರನ್ನು ನಂಬಬೇಕು. ಆಮೇಲೆ ಈ ನಂಬದಿರುವ ಒಂದು ಸತ್ಯ ಅಂತಂತಂದರೆ ನಮಗೆಲ್ಲರಿಗೂ ಕಾಡ್ತಾ ಇರ್ತಕ್ಕಂಥದ್ದು ಒಂದು ಪರಮೋಚ್ಚ ಒಂದು ಸತ್ಯ ಇದೆ, ಆದರೆ ನಾವು ಯಾರೂ ನಂಬೋದಿಲ್ಲ. ನಾನು ಆತ್ಮ, ನಾನು ಆತ್ಮ ಅಂತಕ್ಕಂಥದ್ದು, ನಮ್ಮ ತಂದೆ ಪರಮಾತ್ಮ ಅಂತಕ್ಕಂಥದ್ದು ನಂಬದೇ ಇರುವ ಸತ್ಯ. ಯಾರಿಗೂ ನಂಬ್ಸೋಕ್ಕಾಗೋದಿಲ್ಲ, ಆದರೂ ನಂಬಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದು ಸತ್ಯ. ನಂಬದೇ ಇರುವ ಸತ್ಯ ಅಂತಂದರೆ ಏನಪ್ಪ ಅಂತಂದರೆ, ನಾನು ಆತ್ಮ, ನಮ್ಮ ತಂದೆ ಪರಮಾತ್ಮ ಅನ್ನುವಂತಹ ಈ ನಂಬದಿರುವ ಸತ್ಯವನ್ನು ನಾವು ನಂಬಬೇಕು. ಇದರ ಮೇಲೆ ನಾವು ಭರವಸೆ ಇಡಬೇಕು. ಆವಾಗ ನಾವು ತಪ್ಪುಗಳನ್ನು ಮಾಡೋದಿಲ್ಲ. ನಾನು ಈ ಶರೀರದಲ್ಲಿರ್ತಕ್ಕಂಥ ಒಂದು ದಿವ್ಯವಾದ ಚೈತನ್ಯ, ಆ ಚೈತನ್ಯ ಆತ್ಮಸ್ವರೂಪ, ಅದಕ್ಕೆ ನಾವು ಆತ್ಮ ಅಂತ ಕರಿತೀವಿ. ಆತ್ಮನೇ ನಾನಾಗಿದ್ದೇನೆ. ಈ ಒಂದು ಶರೀರ ಇದು ಆತ್ಮದ ಗೂಡು ಅಥವಾ ಆತ್ಮದ ಮನೆ. ಆತ್ಮಕ್ಕೆ ಈ ಶರೀರ ರಥ. ನಾನು ಈ ರಥದ ಒಡೆಯ, ಈ ಶರೀರದ ಒಡೆಯ, ನಾನು ಈ ಶರೀರ ಅಲ್ಲ ಅನ್ನುವಂತಹ ಪರಮಸತ್ಯ. ಜೊತೆಗೆ ನಮ್ಮ ತಂದೆ ಪರಮಾತ್ಮ, ಆ ನಿರಾಕಾರ ಪರಮಾತ್ಮ ಶಿವ ಅನ್ನುವಂತಹ ನಂಬಿಕೆ. ಇದು ಎಷ್ಟು ಜನ ನಂಬುತ್ತಾರೋ ಅಷ್ಟು ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ, ಅವರಿಗೆ ಆಧ್ಯಾತ್ಮಿಕ ಬೇಗ ಅರ್ಥ ಆಗುತ್ತೆ. ಈ ನಂಬದಿರುವಂತಹ ಈ ಸತ್ಯವನ್ನು ನಂಬಿಸುವುದೇ ಆಧ್ಯಾತ್ಮಿಕದ ಪ್ರಯತ್ನವಾಗಿದೆ. ನಂತರ ಈ ದೇವದೂತರು ಅಂತಕ್ಕಂಥ ಈ ಪ್ರವಾದಿಗಳು ಈ ಕಾಲಕಾಲಕ್ಕೆ ಪರಮಾತ್ಮ ನಿರಾಕಾರ ಶಿವ ಏನು ಮಾಡ್ತಾನೆ ಅಂತಂದರೆ, ಎಲ್ಲಿ ಜನ ಧರ್ಮದ ದಾರಿಯನ್ನು ತಪ್ಪಿ ಅಡ್ಡದಾರಿ ಹೋಗ್ತಾರೆ, ಧರ್ಮಗ್ಲಾನಿಗಳಾಗ್ತಾರೆ, ಆವಾಗ ಯಾರ್ದಾದ್ರೂ ಮುಖಾಂತರ ಪರಮಾತ್ಮ ನಿರಾಕಾರ ಶಿವ ಏನು ಮಾಡ್ತಾನೆ ಅಂತಂದರೆ ಜನಗಳಿಗೆ ಮಾರ್ಗದರ್ಶನವನ್ನು ನೀಡಲಿಕ್ಕೆ ದೇವದೂತರನ್ನು, ಪ್ರವಾದಿಗಳನ್ನು ಕಾಲಕಾಲಕ್ಕೆ ಎಲ್ಲ ಯುಗಮಾನಗಳಲ್ಲೂ ಕೂಡ ಕಳಿಸ್ತಾನೇ ಇರ್ತಾನೆ. ಅಂತಹ ದೇವದೂತರು ಮತ್ತು ಪ್ರವಾದಿಗಳು ಹೇಳಿದಂತಹ ಮಾತುಗಳನ್ನು ನಾವು ನಂಬಬೇಕು. ಅದು ದೇವರ ಮುಖಾಂತರ ಹೇಳಿರ್ತಕ್ಕಂಥ ಮಾತುಗಳಾಗಿರ್ತದೆ. ಆದ್ದರಿಂದ ಆ ದೇವದೂತರು, ಆ ಪ್ರವಾದಿಗಳು, ಋಷಿ ಮಹರ್ಷಿಗಳು, ಋಷಿಗಳು ಇವರೆಲ್ಲ ಹೇಳುವಂತಹ ಮಾತುಗಳನ್ನು ನಾವು ನಂಬಬೇಕು. ನಮ್ಮ ಶರಣರ ವಚನಗಳನ್ನು, ನಮ್ಮ ಶರಣರಲ್ಲಿ ಇರ್ತಕ್ಕಂಥ ಆ ದೈವತ್ವದ ವಚನಗಳನ್ನು ನಾವು ನಂಬಬೇಕು. ಆ ವಚನಗಳನ್ನೇ ನಾವು ಒಂದು ದೊಡ್ಡ ದೈವ ವಾಕ್ಯಗಳು, ದೈವವಾಣಿ ಅಂತ ನಾವು ತಿಳ್ಕೊಳ್ಬೇಕು. ಜೊತೆಗೆ ಧ್ಯಾನ ಮಾಡಬೇಕು, ಪೂಜೆ ಮಾಡಬೇಕು, ಶಿವಯೋಗ ಮಾಡಬೇಕು. ಧ್ಯಾನ ಮತ್ತು ಶಿವಯೋಗದ ಮುಖಾಂತರ ಆತ್ಮ ಮತ್ತು ಪರಮಾತ್ಮನ ಸಮ್ಮಿಲನ ಮಾಡಬೇಕು. ನಾನು ಈ ದೇಹದಲ್ಲಿ ಈ ತಲೆಯ ಮಧ್ಯದಲ್ಲಿ ಒಂದು ಜ್ಯೋತಿಯಾಗಿದ್ದೇನೆ, ಅದೇ ಆತ್ಮ ಅಂತ ತಿಳ್ಕೊಂಡು ಆ ಆತ್ಮನು ಮತ್ತು ಬ್ರಹ್ಮಾಂಡದ ಮೇಲೆ ತುಟ್ಟ ತುದಿಯಲ್ಲಿರ್ತಕ್ಕಂಥ ಬೆಳಕಿನ ರೂಪದ ಶಿವನನ್ನು, ಇವೆರಡನ್ನು ಜೋಡಿಸ್ತಾ ಧ್ಯಾನ ಮಾಡಬೇಕು. ಈ ಎರಡು ಜೋಡಣೆಯೇ ಧ್ಯಾನ. ಎಷ್ಟು ಹೊತ್ತು ನಾನು ಆತ್ಮ, ನಮ್ಮ ತಂದೆ ಪರಮಾತ್ಮ ಅಂತ ತಿಳ್ಕೊಂಡು ಧ್ಯಾನದಲ್ಲಿ ಕುಳಿತುಕೊಂಡು ಈ ಎರಡೂ ಬೆಳಕುಗಳನ್ನು ಒಂದು ಮಾಡುವಂಥದ್ದೇ ಶಿವಯೋಗ. ಈ ಶಿವಯೋಗದಲ್ಲಿ ಎಷ್ಟೊತ್ತು ನಾವು ಕೂತ್ಕೊಂಡು ಆ ದೇವರ ಧ್ಯಾನವನ್ನು ಮಾಡ್ತೀವೋ ಅಷ್ಟೂ ಕೂಡ ನಮ್ಮ ಹಿಂದಿನ ಜನ್ಮದ ಪಾಪಗಳೆಲ್ಲ ಪರಿಹಾರ ಆಗಿ ನಮಗೆ ಶಿವ ಸಾನ್ನಿಧ್ಯ ಅಥವಾ ದೈವ ಸಾನ್ನಿಧ್ಯ ನಮಗೆ ಪ್ರಾಪ್ತಿಯಾಗುತ್ತೆ. ಈ ಪ್ರಯತ್ನ ಮಾಡುವಂಥದ್ದು ಎಲ್ಲರ ಕರ್ತವ್ಯನೂ ಕೂಡ. ನಾವೆಲ್ಲರೂ ಕೂಡ ಶಿವ ಸಾನ್ನಿಧ್ಯ ಪಡ್ಕೊಳ್ಬೇಕು ಅಂತಂದರೆ ಇಷ್ಟೂ ಕೆಲಸಗಳನ್ನು ನಾವು ಮಾಡಲೇಬೇಕಾಗಿದೆ.
ಸಂಶಯ ಅನ್ನುವುದು ಮನುಷ್ಯನ ದೌರ್ಬಲ್ಯವೇ?
ಸಂಶಯ ಅನ್ನುವಂಥದ್ದು ಮನುಷ್ಯನ ಅತಿದೊಡ್ಡ ದೌರ್ಬಲ್ಯ. ಆದರೆ ಆ ದೌರ್ಬಲ್ಯವೂ ಕೂಡ ಅವನಿಗೆ ಕೆಲವು ಸಲ ಒಳ್ಳೆಯದನ್ನು ಮಾಡುತ್ತೆ, ಕೆಟ್ಟದ್ದನ್ನು ಮಾಡುತ್ತೆ. ಆದರೆ ಈ ಅನುಮಾನ ಅಂತಕ್ಕಂಥದ್ದು ಮಾತ್ರ ಮನುಷ್ಯನಿಗೆ ಅತಿ ದೊಡ್ಡ ದೌರ್ಬಲ್ಯ. ಈಗ ನಾವು ಸಂಶಯ ಬೀಳೋದನ್ನು ಕೂಡ ನಮ್ಮ ಲೌಕಿಕ ಜಗತ್ತಿನಲ್ಲಿ, ಈ ಪ್ರಾಪಂಚಿಕ ಜಗತ್ತಿನಲ್ಲಿ ದಿನನಿತ್ಯವನ್ನು ಕೂಡ ಅಪನಂಬಿಕೆಗಳನ್ನು ನಾವು ನೋಡ್ತಾನೇ ಇರ್ತೀವಿ. ಏನು ಇವತ್ತು ಸೂರ್ಯ ಹುಟ್ಟುತ್ತಾನೋ ಹುಟ್ಟಲ್ವೋ? ಹುಟ್ಟೇ ಹುಟ್ಟುತ್ತಾನೆ. ಒಂದು ವೇಳೆ ನಾವು ಡೌಟು ಕೂಡ ಬೀಳ್ಬೋದು. ಇವತ್ತು ಮಳೆ ಬರ್ತದೋ ಬರಲ್ವೋ? ಮಳೆ ಬಂದರೂ ಬರ್ಬೋದು, ಬರದೇ ಇದ್ದರೂ ಇರ್ಬೋದು.
ಹೀಗೆ ಸತ್ಯ ಅಸತ್ಯಗಳು, ಸಂಶಯಗಳು ನಮ್ಮ ಜೊತೆಯಲ್ಲೇ ಬರ್ತವೆ. ನಾವು ಹುಟ್ಟಿದಾಗಲೇ ಸಂಶಯ, ನಮ್ಮ ಹುಟ್ಟೇ ಒಂದು ಸಂಶಯ, ನಾವು ಹುಟ್ಟಿರ್ತಕ್ಕಂಥದ್ದು ಅದೇ ಒಂದು ಸಂಶಯ. ಈಗ ತಾಯಿ ಅಂತಕ್ಕಂಥದ್ದು ಸತ್ಯ, ಯಾಕಂದರೆ ತಾಯಿ ಹೊಟ್ಟೆನಲ್ಲಿ ಹುಟ್ಟಿದ್ದೀವಿ, ಅದು ತಾಯಿ ಅಂತಕ್ಕಂಥದ್ದು, ನಮ್ಮ ತಾಯಿ ಅಂತಕ್ಕಂಥದ್ದು ಸತ್ಯ. ಆದರೆ ತಂದೆ ಅಂತಕ್ಕಂಥದ್ದು ನೋಡಿ ಎಷ್ಟು ಯೋಚನೆ ಮಾಡಬೇಕಾಗಿದೆ ನಾವು. ತಂದೆ ಅಂತಕ್ಕಂಥದ್ದು ಸತ್ಯ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ನಾವು ನೋಡಿದ್ದೀವ ಇವನೇ ನಮ್ಮ ತಂದೆ ಅಂತ? ಗೊತ್ತಿಲ್ಲ. ಆದರೆ ತಾಯಿ ಹೇಳ್ತಾಳೆ ಇವನೇ ನಿಮ್ಮ ತಂದೆ ಅಂತ. ತಾಯಿಗೆ ಮಾತ್ರ ಗೊತ್ತು ನನ್ನ ತಂದೆ ಯಾರು ಅಂತ, ನಮ್ಮ ತಾಯಿಗೆ ಮಾತ್ರ ಗೊತ್ತು. ನಮ್ಮ ತಾಯಿ ಹೇಳ್ತಾಳೆ ಇವನೇ ನಿಮ್ಮ ತಂದೆ ಅಂತ. ಆದರೆ ನಂಬಲಾರದ ನಂಬಿಕೆಯನ್ನು ನಾವು ಸತ್ಯ ಅಂತ ತಿಳಿಬೇಕೇ ಹೊರತು ಅಲ್ಲಿ ನಾವು ಅಪನಂಬಿಕೆ ಅಥವಾ ಅನುಮಾನ ಆಸ್ಪದವೇ ಇಲ್ಲ. ತಾಯಿ ಅನ್ನೋದು ಸತ್ಯ, ತಂದೆ ಅನ್ನುವಂಥದ್ದು ನಂಬಿಕೆ. ತಂದೆ ಅಂತಕ್ಕಂಥದ್ದು ನಂಬಿಕೆ, ಅನುಮಾನವನ್ನು ಪಡೆದಂತಹ ನಂಬಿಕೆ. ಕೆಲವು ಸಲ ಈ ನಂಬಿಕೆಯನ್ನು ಅನುಮಾನವನ್ನು ಪಡೋದೇ ನಂಬಬೇಕಾಗುತ್ತೆ. ಕೆಲವು ವಿಚಾರಗಳನ್ನು ನಾವು ನಂಬಲೇಬೇಕಾಗುತ್ತೆ. ಅನುಮಾನ ಅಂತಕ್ಕಂಥದ್ದು ಬರೀ ಸಾಮಾನ್ಯ ಜನ ಅಷ್ಟೇ ಅಲ್ಲ, ದೇವಾನು ದೇವತೆಗಳನ್ನು ಸಹ ಈ ಅನುಮಾನ ಬಿಟ್ಟಿಲ್ಲ, ಯಾರನ್ನು ಬಿಟ್ಟಿಲ್ಲ. ಈಗ ಉದಾಹರಣೆಗೆ ಶ್ರೀರಾಮ ತನ್ನ ಹೆಂಡತಿಯ ಮೇಲೆ ಸಂಶಯ ಬಿದ್ದ. ರಾವಣನ ಸಮೀಪದಲ್ಲಿ ಬಹುದಿನಗಳ ಕಾಲ ಸೀತೆ ಇದ್ದಳು ಅಂದ ತಕ್ಷಣಕ್ಕೆ ರಾಮನಿಗೆ ಬಂದಿದ್ದು ಮೊದಲನೆಯದು ಅನುಮಾನ. ಋಷಿ ಮುನಿಗಳು ಎಲ್ಲರೂ ಹೇಳ್ತಾರೆ, ಎಲ್ಲರೂ ಬಂದು ಹೇಳ್ತಾರೆ, ಇಲ್ಲಪ್ಪ ನೀನು ಸೀತೆಯ ಮೇಲೆ ಅನುಮಾನ ಬೀಳಬೇಡ, ಆಕೆಯ ಪರಮ ಪವಿತ್ರೆ, ಆಕೆ ಪರಮ ಪವಿತ್ರವಾಗಿದ್ದಾಳೆ, ನೀನು ಆಕೆಯನ್ನು ಅಪನಂಬಿಕೆ ಮಾಡಬೇಡ ಅಂತ ಹೇಳಿದ್ರೂ ಕೂಡ ಸಂಶಯ ಅಂತಕ್ಕಂಥದ್ದು ಅಂತ ಶ್ರೀರಾಮನಿಗೂ ಕೂಡ ಬಿಡಲಿಲ್ಲ. ಸಂಶಯ ಬಿದ್ದ. ಅವನ ಸಂಶಯ ಪರಿಹಾರಕ್ಕೋಸ್ಕರ ಏನು ಮಾಡಿದ್ರು ಎಲ್ಲ ಋಷಿಮುನಿಗಳೆಲ್ಲ ಸೇರಿಕೊಂಡು ಸೀತೆಯನ್ನು ಅಗ್ನಿ ಪ್ರವೇಶ ಮಾಡಿಸಿದ್ರು. ಅಗ್ನಿ ಪ್ರವೇಶ ಮಾಡುವಾಗ ಸೀತೆ ಹೇಳ್ತಾಳೆ, ನಾನು 24 ಕ್ಯಾರೆಕ್ಟರ್ ಗೋಲ್ಡ್ ಇದ್ದಂಗೆ, ಆದರೂ ಕೂಡ ನನ್ನ ಗಂಡ ನನ್ನ ಮೇಲೆ ಅನುಮಾನ ಬೀಳ್ತಾನೆ, ನನ್ನ ಪಾವಿತ್ರತೆ, ನನ್ನ ಪಾತಿವ್ರತ ಸರಿಯಾಗಿದ್ದರೆ ನಾನು ಸುಡದಲ್ಲೇ ನಾನು ಈಚೆಗೆ ಬರ್ತೀನಿ ಅಂತ ಹೇಳಿ ಅವಳು ಅನುಮಾನ ಬೀಳಲಿಲ್ಲ. ಅನುಮಾನಕ್ಕೆ ಅವಕಾಶನೇ ಕೊಡ್ದಂಗೆ ಸೀತೆ ಬೆಂಕಿಯೊಳಗೆ ಧುಮುಕಿದ್ಲು. ಆದರೆ ಅವಳ ಒಂದು ಶ್ರೇಷ್ಠತೆ, ಅವಳ ಒಂದು ನಂಬಿಕೆ ಇದೆಯಲ್ಲ, ಆ ನಂಬಿಕೆಯಿಂದ ಆ ಬೆಂಕಿ ಸುಡಲಿಲ್ಲ, ಎದ್ದು ಬಂದ್ಲು. ಮತ್ತೆ ಸಂಶಯ ಬಿದ್ದ. ಯಾವಾಗ ಸಂಶಯರಹಿತನಾಗಿ ಅರಮನೆಗೆ ಸೀತೆಯನ್ನು ಕರ್ಕೊಂಡು ಬಂದು ದಾಂಪತ್ಯವನ್ನು ಮಾಡಿ ಆಕೆ ಗರ್ಭಿಣಿಯಾದಂಥ ಸಂದರ್ಭದಲ್ಲಿ ಆವಾಗಲೂ ಕೂಡ ಸಂಶಯ ಬಿದ್ದು, ಯಾರೋ ಹೇಳಿದಂಥ ಮಾತಿಗೆ ಸಂಶಯ ಬಿದ್ದು ಮತ್ತೆ ಅದೇ ಕೆಲಸ ಮಾಡ್ದ. ಅಂದರೆ ಈ ಭೂಲೋಕದಲ್ಲಿ ಸಂಶಯದ ಅತಿದೊಡ್ಡ ನಾಯಕ ಅಂತ ಅಂದರೆ ಶ್ರೀರಾಮ, ಸಂಶಯದ ಮನೋಮೂರ್ತಿ ಅಂತಂತಂದರೆ ಶ್ರೀರಾಮ. ಅಂಥವರೇ ಅಂತ ಆ ದೇವತೆಗಳೇ ತಪ್ಪು ಮಾಡಿದ್ದಾರೆ ಅಂತಂದರೆ ಇನ್ನು ಮನುಷ್ಯನ, ಈ ಸಾಮಾನ್ಯ ಮನುಷ್ಯನ ಜೀವನದ ಗತಿ ಏನು ಅಂತಕ್ಕಂಥದ್ದು ನಮ್ಮ ಚರಿತ್ರೆಗಳಲ್ಲಿ ನಾವು ನೋಡ್ತೀವಿ. ಈ ಹನುಮಾನ ಅಂತಕ್ಕಂಥದ್ದು ಇದೆಯಲ್ಲ, ಈ ಹನುಮಾನ ಅಂತಕ್ಕಂಥದ್ದು ದೇವರನ್ನು ಬಿಟ್ಟಿಲ್ಲ ರೀ. ಈಗ ನಾವು ದೇವ್ರ ಬಗ್ಗೆ ಇಷ್ಟೊಂದು ಮಾತಾಡ್ತೀವಿ ಅಂತ ಇಟ್ಕೊಳ್ಳಿ. ಓ, ಇವ್ರು ಹೇಳ್ತಾರೆ ಬಸವ ಟಿವಿಯವರು, ದೇವ್ರು ಇದಾನೋ, ಎಲ್ಲಿದ್ದಾನೆ, ಈ ಬಸವ ಟಿವಿಯವರು ತೋರಿಸ್ಬಿಡ್ತಾರಾ? ಅದು ಅನುಮಾನನೇ. ಆತ್ಮ ಅಂತ ಹೇಳ್ತಾರೆ ಯಾವಾಗಲೂ, ಆತ್ಮ ಇದೆಯಾ, ಎಲ್ಲಿದೆ, ಹಾಗಾದ್ರೆ ಇವ್ರು ತೋರಿಸ್ಬಿಡ್ತಾರಾ? ಅನುಮಾನ. ಈ ಹನುಮಾನ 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 ಅಂತಕ್ಕಂಥದ್ದು ಅದು ತೆಲುಗಲ್ಲಿ ಒಂದು ಹೇಳ್ತಾರೆ, ಹನುಮಾನಂ ಪೆದ್ದ ರೋಗಂ ಅಂತ. ಹನುಮಾನಂ ಪೆದ್ದ ರೋಗಂ, ಇದೊಂದು ದೊಡ್ಡ ರೋಗ ಮನುಷ್ಯನಿಗೆ. ಹನುಮಾನ ಅಂತಕ್ಕಂಥದ್ದು ಒಂದು ಅತಿ ದೊಡ್ಡ ವಿಷಪೂರಿತವಾದಂತಹ ರೋಗ. ಇಲ್ಲಿ ಈ ಹನುಮಾನ ಅಂತಕ್ಕಂಥದ್ದು ಒಂದು ಪಿಚಾಚಿ ಇದ್ದಂಗೆನೇ ಅದು. ಕೆಲವು ಕಡೆ ಹೇಳ್ತಾರೆ, ಏ ಅವನು ಬಿಡಪ್ಪ ಹನುಮಾನದ ಪಿಚಾಚಿ, ಏನು ಹೇಳಿದ್ರು ಅನುಮಾನ, ಏನು ಹೇಳಿದ್ರು ಸಂಶಯ, ಏನು ಹೇಳಿದ್ರು ಸಂಶಯ, ಅವನು ಯಾರನ್ನೂ ನಂಬೋದಿಲ್ಲ, ಅವನ ಸ್ವಭಾವನೇ ಹಾಗೆ, ಅವನೊಬ್ಬ ಹನುಮಾನದ ಪಿಚಾಚಿ ಇದ್ದಾಗೆ ಅಂತ ಹೇಳ್ತಾರೆ. ಇಲ್ಲಿ ನಾವು ನೋಡಿದ್ರೆ ಈ ಹೆಸರು ಶ್ರೀರಾಮನಿಗೂ ಕೂಡ ತಟ್ಟುತ್ತೆ. ಆತ ಕೊನೆಯವರೆಗೂ ಕೂಡ ಬರೀ ಹನುಮಾನ ಹನುಮಾನ ಹನುಮಾನದಲ್ಲೇ ಇದ್ದಂಥದ್ದು. ಇನ್ನು ನಾವು ಆತ್ಮ ಅನ್ನುವಂಥದ್ದು ಇದೆ ಅಂತ ಹೇಳ್ಬಿಟ್ಟು ಎಷ್ಟು ಪ್ರೂವ್ ಮಾಡಲಿಕ್ಕಾಗುತ್ತೆ, ಎಷ್ಟು ಹೇಳಲಿಕ್ಕಾಗುತ್ತೆ? ಸಾಧ್ಯನೇ ಇಲ್ಲ. ಇವತ್ತು ಅನುಮಾನಾಸ್ಪದವಾಗಿ ಉಳ್ಕೊಂಡಿರ್ತಕ್ಕಂಥದ್ದು ಆತ್ಮದ ವಿಚಾರ ಮತ್ತು ದೇವರ ವಿಚಾರ ಇವತ್ತಿಗೂ ಕೂಡ ನಂಬ್ಸೋಕ್ಕೆ ಯಾರಿಗೂ ಆಗಿಲ್ಲ. ಇವನ್ ಸೈನ್ಸ್ ಅಂತೂ ನಂಬೋದೇ ಇಲ್ಲ ಬಿಡ್ರಿ. ಆದ್ರೂ ಕೂಡ ಸೈನ್ಸು ಒಪ್ಪೋದಿಲ್ಲ, ಆದರೆ ಸೈನ್ಸಿಸ್ಟ್ಗಳು ಒಪ್ಪೇ ಒಪ್ತಾರೆ. ಅವ್ರು ಹೇಳ್ತಾರೆ, ಅಯ್ಯೋ ನಾನಿಂದ ಏನೋ ಒಂದು ಪ್ರಯತ್ನಕ್ಕೆ, ಒಂದು ಸಂಶೋಧನೆಗೆ ಕೈ ಇಟ್ಟಿದ್ದೀನಪ್ಪ, ಅದಕ್ಕೆ ದೇವರ ಆಶೀರ್ವಾದ ಬೇಕು ಅಂತಾರೆ. ಅದೇ ಲ್ಯಾಬ್ರೇಟ್ರಿಗೆ ಹೋದಾಗ ಉಲ್ಟಾ ಹೊಡಿತಾರೆ, ಹೇ ಲ್ಯಾಬ್ರೇಟ್ರಿನಲ್ಲೆಲ್ಲ ಅದೆಲ್ಲ ನಾವು ಮಾತಾಡೋಕ್ಕಾಗಲ್ಲಪ್ಪ, ಆತ್ಮ ಪರಮಾತ್ಮ ದೇವರು ಗೀವರು ಅದೆಲ್ಲ ಮಾತಾಡೋಕ್ಕಾಗಲ್ಲ ಅಂತಾರೆ ಲ್ಯಾಬೊರೇಟ್ರಿನಲ್ಲಿ. ಆದರೆ ಲ್ಯಾಬೊರೇಟ್ರಿನಲ್ಲಿ ಅವನಿಗೆಲ್ಲ ವಿಫಲವಾದಾಗ ಅವನ ಒಂದು ಫಾರ್ಮುಲಾ ಅದು ಇದು ಹೋದಾಗ, ನಾನು ಮಾಡುವಷ್ಟು ಮಾಡಿದ್ದೀನಿ, ಉಳಿದಿದ್ದು ದೈವೇಚ್ಛೆ, ಅವನು ನಮಗೇನಾರು ಜ್ಞಾನ ಕೊಡಬೇಕು, ಅವನ ಆಶೀರ್ವಾದ ಇದ್ದರೆ ನಾನು ಇದು ಮಾಡಲಿಕ್ಕಾಗೋದು ಅಂತಾನೆ. ಹೀಗೆ ಅವರಲ್ಲೂ ಕೂಡ ದ್ವಂದ್ವ ಇದೆ. ಈ ದೇಹ, ಈ ಆತ್ಮ ಅನ್ನುವಂಥದ್ದು ಅನುಮಾನ ಅಷ್ಟೇ ಅಲ್ಲ, ಈ ದೇಹ ನಾನು ಅಲ್ಲ ಅಂತ ಹೇಳಿದ್ರೂ ಕೂಡ ಅದು ಅನುಮಾನನೇ. ಆದರೆ ಈ ದೇಹವೂ ನಾವಲ್ಲ, ಮನಸ್ಸೂ ಕೂಡ ನಾವು ಅಲ್ಲ, ಈ ಭಾವನೆ ಕೂಡ ನಾವು ಅಲ್ಲ, ಈ ಅಹಂಕಾರ ಕೂಡ ನಾವಲ್ಲ, ಆಲೋಚನೆಗಳೂ ಕೂಡ ನಾವೆಲ್ಲ.
ನಾವು ಅಲ್ವೇ ಅಲ್ಲ, ಇದ್ಯಾವುದೂ ಅಲ್ಲ. ದೇಹ ನಾನಲ್ಲ, ಮನಸ್ಸು ನಾನಲ್ಲ, ಭಾವನೆ ನಾನಲ್ಲ, ಆತ್ಮ ಅನ್ನುವಂಥದ್ದನ್ನು ಕೂಡ ಈ ಅನುಮಾನದ ಒಂದು ಅಹಂಕಾರದ ಮಾತು. ಜೊತೆಗೆ ಇವೆಲ್ಲವಕ್ಕೂ ಮೀರಿದ್ದೊಂದು ಇದೆಯಲ್ಲ, ಈ ಅಹಂಕಾರ, ಆಲೋಚನೆ ಇವಕ್ಕೆಲ್ಲವಕ್ಕೂ ಮೀರಿದಂಥದ್ದು ಇದೆಯಲ್ಲ, ಒಂದು ದಿವ್ಯವಾದ ಭವ್ಯವಾದ ಒಂದು ಚೈತನ್ಯ ಇದೆಯಲ್ಲ, ಆ ಚೈತನ್ಯ ಆತ್ಮಸ್ವರೂಪ ನಾನು ಅನ್ನುವಂಥದ್ದು ಇದೆಯಲ್ಲ, ಅಲ್ಲಿಗೆ ಮನುಷ್ಯನ ತೊಗೊಂಡೋಗಿ ನಂಬಿಸುವಂಥದ್ದು ಅಷ್ಟು ಸುಲಭನ ಅದು ಅಲ್ವೇ ಅಲ್ಲ. ಇದು ಎಲ್ಲದಕ್ಕೂ ಮೀರಿದಂಥದ್ದು ಆತ್ಮ, ಎಲ್ಲವಕ್ಕೂ ಮೀರಿದ ಮಾತಿಗೂ ಮೀರಿದಂಥದ್ದು ಆತ್ಮ. ಆ ಆತ್ಮಜ್ಞಾನ ಯಾರಿಗಾಗುತ್ತೆ ಅವನಿಗೆ ಸುಲಭನಾಗಿ ಪರಮಾತ್ಮ ಜ್ಞಾನನೂ ಕೂಡ ಆಗುತ್ತೆ. ಇಲ್ಲಿ ಅನುಮಾನ ಅಂತಕ್ಕಂಥದ್ದು ಎಲ್ಲದನ್ನು ಕೂಡ ದೇವರಿಂದ ಹಿಡ್ಕೊಂಡು, ಸಾಮಾನ್ಯ ಮನುಷ್ಯನಿಂದ ಹಿಡ್ಕೊಂಡು, ಮಾಡೋ ಕೆಲಸದಿಂದ ಹಿಡ್ಕೊಂಡು, ತಿನ್ನೋ ಊಟದಿಂದಲೂ ಎಲ್ಲವೂ ಅನುಮಾನನೇ. ಇವತ್ತು ಕಲಬೆರಕೆ ಊಟ, ಓ ಇದರೊಳಗಡೆ ಎಷ್ಟು ಮೆಡಿಷನ್ ಐತೋ, ಇದು ಹೈಬ್ರಿಡ್ ತಿಂತಾ ಇದ್ದೀವಿ, ಇದು ಸೊಪ್ಪು ತಿಂತಾ ಇದ್ದೀವಿ, ಆ ಸೊಪ್ಪನ್ನು ಸರಿಯಾಗಿ ತೊಳೆದಿದ್ದಾರೋ ಇಲ್ವೋ, ಅದರೊಳಗೆ ಎಷ್ಟು ಮೆಡಿಷನ್ ಆಯಿತೋ, ಆ ಅನುಮಾನದಲ್ಲೇ ಊಟ ಮಾಡೋದನ್ನು ಕೂಡ ಅನುಮಾನದಲ್ಲೇ. ಆದ್ದರಿಂದ ಈ ಅನುಮಾನ ಅಂತಕ್ಕಂಥದ್ದು ಮನುಷ್ಯನ ಅತಿ ದೊಡ್ಡ ದೌರ್ಬಲ್ಯ. ಆದರೆ ಒಂದಿದೆ, ನಂಬಿಟ್ಟು ನಾವು ತಗೊಂಡ್ರೆ ವಿಷನೂ ಕೂಡ ಅಮೃತ ಆಗುತ್ತೆ ಅಂತಾರೆ. 100% ನಂಬಬೇಕು. ವಿಷನೂ ಕೂಡ ನನಗೇನು ಆಗೋದಿಲ್ಲ ಅಂತೇಳಿ 100% ಸಂಶಯ ಇಲ್ದಲೇ ಕುಡಿದ್ರೆ ವಿಷನೂ ಕೂಡ ವಿಷ ಆಗೋದಿಲ್ಲ. ನಾನು ನೀರಿನ ಮೇಲೆ ಗ್ಯಾರಂಟಿ ನಡ್ಕೊಂಡು ಹೋಗ್ತೀನಿ ಅಂತ ಒಂದು ಪಾಯಿಂಟನ್ನು ಕೂಡ ಅನುಮಾನ ಇಲ್ದಲೇ ನಿರ್ಧಾರ ಮಾಡಿದ್ರೆ ನೀರಿನ ಮೇಲೂ ಕೂಡ ನಡ್ಕೊಂಡು ಹೋಗ್ಬೋದು ಅಂತ ಹೇಳಿಬಿಟ್ಟು ನಮ್ಮ ಋಷಿ ಮುನಿಗಳು ಹೇಳ್ತಾರೆ. ಆದ್ರೂ ಕೂಡ ಈ ಅನುಮಾನ ಅಂತಕ್ಕಂಥದ್ದು ಮನುಷ್ಯನ ಅತಿ ದೊಡ್ಡ ದೌರ್ಬಲ್ಯ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.